ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ರಸ್ತೆ ಅಪಘಾತಗಳು, ಅಯ್ಯೋ, ಅನಿರೀಕ್ಷಿತ ಅಲ್ವಾ? ಆಮೇಲೆ ಬರೋ ಕಾನೂನು ಪ್ರಕ್ರಿಯೆಗಳು ಕೆಲವೊಮ್ಮೆ ತುಂಬಾ ಗೊಂದಲ ಅನಿಸಬಹುದು.
ಹೌದು, ಖಂಡಿತ.
ಹಾಗಾಗಿ ಇಂದು ನಾವು ಈ ಮೋಟಾರ್ ವಾಹನ ಡಿಕ್ಕಿ ಅಂದ್ರೆ MVC ಪ್ರಕರಣಗಳ ಪ್ರಕ್ರಿಯೆಯನ್ನ MACT ಅಂತಾರಲ್ಲ, ಮೋಟಾರ್ ಅಪಘಾತ ಕ್ಲೇಮ್ ನ್ಯಾಯಮಂಡಳಿ, ಅದರ ದೃಷ್ಟಿಯಿಂದ ಸ್ವಲ್ಪ ಆಳವಾಗಿ ನೋಡೋಣ.
ಒಳ್ಳೆಯದು.
ಅಂದ್ರೆ ಪರಿಹಾರ ಕೇಳೋರು, ಅರ್ಜಿದಾರರು ಮತ್ತೆ ವಾಹನ ಮಾಲೀಕರು, ಪ್ರತಿವಾದಿಗಳು ಇಬ್ಬರು ಕಡೆಯಿಂದಲೂ ಇದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಖಂಡಿತ. ಇದು ಅಂದ್ರೆ ಇದೊಂದು ಹಲವು ಹಂತಗಳಿರೋ ಒಂದು ಪ್ರಕ್ರಿಯೆ. ಸುಲಭ ಅಂತೂ ಅಲ್ಲ.
ಹೌದು.
ಅಪಘಾತ ಆದ ತಕ್ಷಣದಿಂದ ಹಿಡಿದು ಕ್ಲೇಮ್ ಫೈಲ್ ಮಾಡೋದು, ಸಾಕ್ಷಿ ಕೊಡೋದು, ವಿಚಾರಣೆ, ಆಮೇಲೆ ಕೊನೆಗೆ ತೀರ್ಪು, ಎಲ್ಲವನ್ನೂ ಸ್ಟೆಪ್ ಬೈ ಸ್ಟೆಪ್ ನೋಡೋಣ.
ಸರಿ.
ಮತ್ತೆ ಇದರ ಹಿಂದಿನ ಕಾನೂನುಗಳು, ಆಮೇಲೆ ಈ ಇನ್ಶೂರೆನ್ಸ್ ಕಂಪನಿಗಳ ಪಾತ್ರ, ಅದು ತುಂಬಾ ಮುಖ್ಯ. ಸರಿ, ಹಾಗಾದ್ರೆ ಒಂದೊಂದಾಗಿ ಶುರು ಮಾಡೋಣ. ಅಪಘಾತ ಆಯಿತು ಅಂತ ಇಟ್ಕೊಳ್ಳಿ. ಆ ಕ್ಷಣದಲ್ಲಿ ಒಂಥರ ಶಾಕ್, ಗೊಂದಲ ಎಲ್ಲ ಇರುತ್ತೆ. ಮೊದಲು ಏನ್ ಮಾಡಬೇಕು?
ಸೇಫ್ಟಿ ಮುಖ್ಯ, ಅದು ಸರಿ. ಆದ್ರೆ ಕಾನೂನು ದೃಷ್ಟಿಯಿಂದ?
ಹೌದು, ಮೊಟ್ಟ ಮೊದಲನೇದಾಗಿ ಸೇಫ್ಟಿ. ಸಾಧ್ಯ ಇದ್ರೆ ಎಲ್ಲರೂ ಸೇಫ್ ಆಗಿದ್ದಾರಾ ನೋಡಬೇಕು. ಆಮೇಲೆ ತಕ್ಷಣವೇ ಪೊಲೀಸರಿಗೆ ವಿಷಯ ತಿಳಿಸ್ಬೇಕು.
ಓಕೆ.
ಆ ಪ್ರಥಮ ಮಾಹಿತಿ ವರದಿ ಅಂದ್ರೆ FIR, ಅದು ಕ್ಲೇಮ್ ಪ್ರಕ್ರಿಯೆಗೆ ಒಂದ್ ರೀತಿಯಲ್ಲಿ ಫೌಂಡೇಶನ್ ಇದ್ದ ಹಾಗೆ.
ಅಡಿಪಾಯ.
ಹೌದು, ಅದು ಬರೀ ಒಂದು ಪೇಪರ್ ಅಲ್ಲ, ಅಪಘಾತದ ಅಧಿಕೃತ ನೋಂದಣಿ ಅದು. ಆಕ್ಚುಲಿ ಮೋಟಾರ್ ವಾಹನ ಕಾಯ್ದೆ ಸೆಕ್ಷನ್ 158/6 ಪ್ರಕಾರ ಪೊಲೀಸರೇ ಆ ಅಪಘಾತದ ವರದಿಯನ್ನ MACTಗೆ ಕಳಿಸ್ಬೇಕು 30 ದಿನದೊಳಗಡೆ.
ಓ, ಹೌದಾ?
ಹೌದು, ಅದನ್ನ ಡೀಟೇಲ್ಡ್ ಆಕ್ಸಿಡೆಂಟ್ ರಿಪೋರ್ಟ್ ಅಥವಾ DAR ಅಂತ ಕರೀತಾರೆ. ಇದರಿಂದ ಟ್ರಿಬ್ಯುನಲ್ಗೆ ಕೇಸ್ ಬಗ್ಗೆ ಮೊದಲೇ ಒಂದು ಮಾಹಿತಿ ಸಿಗುತ್ತೆ.
ಅಂದ್ರೆ FIR ಪೊಲೀಸರ ರೆಕಾರ್ಡ್ ಮಾತ್ರ ಅಲ್ಲ, ಅದು ನೇರವಾಗಿ ಕ್ಲೇಮ್ ಪ್ರಕ್ರಿಯೆ ಜೊತೆ ಲಿಂಕ್ ಆಗುತ್ತೆ. ಸರಿ, ಇದರ ಜೊತೆಗೆ ಬೇರೆ ಏನು ಸಾಕ್ಷಿ ಕಲೆಕ್ಟ್ ಮಾಡಬೇಕು ಆ ಟೈಮಲ್ಲಿ?
ಖಂಡಿತ. FIR ಜೊತೆಗೆ ಸಾಧ್ಯವಾದ್ರೆ ಅಪಘಾತ ಆದ ಸ್ಥಳದ ಫೋಟೋಗಳು, ವಾಹನಗಳು ಹೆಂಗಿದ್ವು, ರೋಡ್ ಕಂಡೀಷನ್, ಡ್ಯಾಮೇಜ್ ಎಷ್ಟಾಗಿದೆ, ಆ ಥರದ ಫೋಟೋಸ್. ವಾಹನಗಳಿಗಾಗಿರೋ ಹಾನಿ, ಅದರ ಡೀಟೇಲ್ಡ್ ಫೋಟೋಗಳು, ಯಾರಾದರೂ ನೋಡಿದವರಿದ್ರೆ, ಅಂದ್ರೆ ಪ್ರತ್ಯಕ್ಷದರ್ಶಿಗಳು, ಅವರ ಹೆಸರು, ಕಾಂಟ್ಯಾಕ್ಟ್ ಡೀಟೇಲ್ಸ್ ತಗೊಳ್ಳೋಕೆ ಟ್ರೈ ಮಾಡಬೇಕು.
ಓಕೆ.
ಆಮೇಲೆ ಇನ್ನೊಂದು, ಇದು ಬಹಳ ಮುಖ್ಯ. ಆ ಟೈಮ್ನ ಒತ್ತಡದಲ್ಲಿ ಏನೋ ತಪ್ಪು ತಿಳುವಳಿಕೆಯಿಂದ ನಂದೇ ತಪ್ಪು ಅಂತಾಗ್ಲಿ ಅಥವಾ ಆ ಥರದ ಯಾವುದೇ ತಪ್ಪೊಪ್ಪಿಗೆ ಮಾತನ್ನ, ಅಂದ್ರೆ ಅಡ್ಮಿಷನ್ ಆಫ್ ಗಿಲ್ಟ್, ಅದನ್ನ ಎರಡೂ ಕಡೆಯವರು ಕೊಡಬಾರ್ದು.
ಹೌದು ಹೌದು, ಅದು ಆಮೇಲೆ ಸಮಸ್ಯೆ ಆಗ್ಬೋದು ಅಲ್ವಾ?
ಖಂಡಿತ. ಅದು ಆಮೇಲೆ ನಿಮ್ಮ ಲೀಗಲ್ ಪೊಸಿಷನ್ ವೀಕ್ ಮಾಡ್ಬೋದು.
ಓಕೆ, ಅದು ಮುಖ್ಯವಾದ ಎಚ್ಚರಿಕೆ. ಈಗ ಅರ್ಜಿದಾರರ ಕಡೆಯಿಂದ ನೋಡೋಣ. ಗಾಯ ಆದವರು ಅಥವಾ ದೇವರು ಮಾಡಬಾರ್ದು ಮೃತಪಟ್ಟವರ ಕುಟುಂಬದವರು, ಅವರು ಏನ್ ಮಾಡ್ಬೇಕು?
ಅರ್ಜಿದಾರರ ವಿಷಯದಲ್ಲಿ ಫಸ್ಟ್ ಪ್ರಿಯಾರಿಟಿ ಒಳ್ಳೆ ಮೆಡಿಕಲ್ ಟ್ರೀಟ್ಮೆಂಟ್ ತಗೊಳ್ಳೋದು.
ಹೌದು.
ಅದರ ಜೊತೆಗೆ ಕ್ಲೇಮ್ ಪ್ರಕ್ರಿಯೆಗೆ ಬೇಕಾಗಿ ಎಲ್ಲ ಎಲ್ಲ ಮೆಡಿಕಲ್ ರೆಕಾರ್ಡ್ಸನ್ನ ತುಂಬಾ ನೀಟಾಗಿ ವ್ಯವಸ್ಥಿತವಾಗಿ ಇಟ್ಕೋಬೇಕು.
ಏನೇನ್ ಬರುತ್ತೆ ಅದ್ರಲ್ಲಿ?
ಅದರಲ್ಲಿ hospital admission, discharge summary, doctor ಪ್ರಿಸ್ಕ್ರಿಪ್ಷನ್ಗಳು, ಎಲ್ಲ test reports, X-ray, MRI scan ಇತ್ಯಾದಿ, ಔಷಧಿ ಬಿಲ್ಗಳು, ಚಿಕಿತ್ಸೆಗೆ ಆದ ಎಲ್ಲ ಖರ್ಚಿನ ಒರಿಜಿನಲ್ ರಸೀದಿಗಳು.
ಓಕೆ, ಎಲ್ಲಾನು?
ಹೌದು, ಎಲ್ಲಾನೂ. ಒಂದು ವೇಳೆ ಏನಾದ್ರೂ ಅಂಗವೈಕಲ್ಯ ಆದ್ರ, ಪರ್ಮನೆಂಟ್ ಡಿಸೆಬಿಲಿಟಿ, ಆಗ ಅದಕ್ಕೆ ಸಂಬಂಧಪಟ್ಟ ಡಾಕ್ಟರ್ ಅಥವಾ ಸರ್ಟಿಫೈಡ್ ಬೋರ್ಡ್ನಿಂದ ಡಿಸೆಬಿಲಿಟಿ ಸರ್ಟಿಫಿಕೇಟ್ ತಗೋಬೇಕು. ಇನ್ನು ಅಕಸ್ಮಾತ್ ಸಾವು ಸಂಭವಿಸಿದ್ರೆ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಮತ್ತೆ ಡೆತ್ ಸರ್ಟಿಫಿಕೇಟ್, ಇವು ಅತಿ ಅವಶ್ಯಕ ದಾಖಲೆಗಳು. ಇವೇ ಪರಿಹಾರದ ಮೊತ್ತ ಡಿಸೈಡ್ ಮಾಡೋದ್ರಲ್ಲಿ ದೊಡ್ಡ ಪಾತ್ರ ವಹಿಸುತ್ತವೆ.
ಸರಿ, ಈಗ ಪ್ರತಿವಾದಿ ಕಡೆ ಬರೋಣ. ಅಂದ್ರೆ ಗಾಡಿ ಓನರ್ ಅಥವಾ ಡ್ರೈವರ್, ಅವರ ತಕ್ಷಣದ ಜವಾಬ್ದಾರಿ ಏನು?
ಪ್ರತಿವಾದಿ ಅಂದ್ರೆ ಮಾಲೀಕ ಅಥವಾ ಚಾಲಕ. ಅವರ ಮುಖ್ಯ ಜವಾಬ್ದಾರಿ ಅಂದ್ರೆ ಅಪಘಾತದ ಬಗ್ಗೆ ತಕ್ಷಣವೇ ತಮ್ಮ ಇನ್ಶೂರೆನ್ಸ್ ಕಂಪನಿಗೆ ತಿಳಿಸೋದು. ಇದು ಸಾಮಾನ್ಯವಾಗಿ ಇನ್ಶೂರೆನ್ಸ್ ಪಾಲಿಸಿಯಲ್ಲೇ ಇರುತ್ತೆ, ಒಂದು ಕಂಡೀಷನ್.
ಕಡ್ಡಾಯವಾಗಿ ಮಾಡ್ಲೇಬೇಕಾ?
ಹೌದು, ಯಾಕಂದ್ರೆ ಲೇಟ್ ಮಾಡಿದ್ರೆ ಆಮೇಲೆ ಇನ್ಶೂರೆನ್ಸ್ ಕಂಪನಿಯವರು ಪಾಲಿಸಿ ಕಂಡೀಷನ್ ವೈಲೇಟ್ ಆಗಿದೆ ಅಂಥೇಳಿ ಕ್ಲೇಮ್ ಹೊಣೆಯಿಂದ ತಪ್ಸ್ಕೊಳಕ್ ನೋಡ್ಬೋದು. ಹಾಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಲಿಖಿತ ರೂಪದಲ್ಲಿ, ಅಂದ್ರೆ ರಿಟನ್ ಕಮ್ಯುನಿಕೇಶನ್, ಇನ್ಶೂರೆನ್ಸ್ ಕಂಪನಿಗೆ ತಿಳಿಸೋದು ಬೆಸ್ಟ್.
ಸರಿ. ಈ ಇನ್ಶೂರೆನ್ಸ್ ವಿಷಯ ಬಂದಾಗ ಅಪಘಾತ ಮಾಡಿದ ಗಾಡಿಯ ಇನ್ಶೂರೆನ್ಸ್ ಡೀಟೇಲ್ಸ್ ಕನ್ಫರ್ಮ್ ಮಾಡ್ಕೊಳ್ಳೋದು ಹೇಗೆ? ಅದು ವ್ಯಾಲಿಡ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ? ಒಂದ್ ವೇಳೆ ಇನ್ಶೂರೆನ್ಸ್ ಇಲ್ದೇ ಇದ್ರೆ ಆಗೇನೋ ಕತೆ?
ಹಾ, ಅಪಘಾತ ಮಾಡಿದ ಗಾಡಿಯ ಇನ್ಶೂರೆನ್ಸ್ ಡೀಟೇಲ್ಸ್ ಡ್ರೈವರ್ ಅಥವಾ ಓನರ್ ಹತ್ರ ಕೇಳಿ ತಗೋಬೋದು. ಇಲ್ಲ ಅಂದ್ರೆ ಎಫ್ಐಆರ್ನಲ್ಲೂ ಇರುತ್ತೆ. ಈಗಂತೂ ಎಂ ಪರಿವಾಹನ್ ಅಥವಾ ವಾಹನ್ ಆ್ಯಪ್ ಇದೆಯಲ್ಲ, ಅದರಲ್ಲಿ ಗಾಡಿ ನಂಬರ್ ಹಾಕಿದ್ರೆ ಇನ್ಶೂರೆನ್ಸ್ ವ್ಯಾಲಿಡಿಟಿ ಗೊತ್ತಾಗುತ್ತೆ.
ಹೌದು ಹೌದು
ಚೆಕ್ ಮಾಡುವಾಗ ಪಾಲಿಸಿ ಆಕ್ಟಿವ್ ಇತ್ತಾ, ಅಂದ್ರೆ ಅಪಘಾತ ಆದ ದಿನ ಚಾಲ್ತಿಯಲ್ಲಿತ್ತಾ, ಏನು ಟೈಪ್ ಪಾಲಿಸಿ, ಥರ್ಡ್ ಪಾರ್ಟಿನಾ, ಕಾಂಪ್ರಿಹೆನ್ಸಿವಾ, ಏನಾದರೂ ಕಂಡೀಷನ್ಸ್ ಅಥವಾ ಎಕ್ಸ್ಕ್ಲೂಷನ್ಸ್ ಇದೆಯಾ, ಇದೆಲ್ಲ ನೋಡಬೇಕು.
ಓಕೆ, ಇನ್ಶೂರೆನ್ಸೇ ಇಲ್ಲ ಅಂದ್ರೆ?
ಆಗ ಪರಿಸ್ಥಿತಿ ಸ್ವಲ್ಪ ಕಷ್ಟ ಆಗುತ್ತೆ. ಅಂದ್ರೆ ಅಪಘಾತ ಮಾಡಿದ ವಾಹನಕ್ಕೆ ವ್ಯಾಲಿಡ್ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಅರ್ಜಿದಾರರು ಪರಿಹಾರವನ್ನ ನೇರವಾಗಿ ಗಾಡಿ ಓನರ್ ಹತ್ರನೇ ಕ್ಲೈಮ್ ಮಾಡಬೇಕಾಗುತ್ತೆ.
ಓ, ವಸೂಲಿ ಕಷ್ಟ ಆಗ್ಬೋದಲ್ಲ?
ಹೌದು, ವಸೂಲಾತಿ ಕಷ್ಟ ಸಾಧ್ಯ ಆಗ್ಬೋದು.
ಹಿಟ್ ಅಂಡ್ ರನ್ ಕೇಸ್ಗಳ ಬಗ್ಗೆ ಏನ್ ಹೇಳ್ತೀರಾ? ಅಲ್ಲಿ ಗಾಡಿನೇ ಗೊತ್ತಾಗಲ್ಲ.
ಹೌದು, ಹಿಟ್ ಅಂಡ್ ರನ್ ಅಂದ್ರೆ ಅಪಘಾತ ಮಾಡಿ ನಿಲ್ಲಿಸದೆ ಹೋದ ವಾಹನಗಳ ಕೇಸ್ನಲ್ಲಿ ಯಾರು ಅಪಘಾತ ಮಾಡಿದ್ವು ಅನ್ನೋ ಗೊತ್ತಾಗಲ್ಲ. ಅಂಥವ್ರಿಗೋಸ್ಕರ ಮೋಟಾರ್ ವಾಹನ ಕಾಯ್ದೆ ಸೆಕ್ಷನ್ 161 ಅಡಿಯಲ್ಲಿ ಸೊಲೇಷಿಯಂ ಸ್ಕೀಮ್ ಅಂತ ಒಂದು ವಿಶೇಷ ವ್ಯವಸ್ಥೆ ಇದೆ.
ಅಂದ್ರೆ?
ಅದೊಂಥರ ಸರ್ಕಾರಿ ಪರಿಹಾರ ನಿಧಿ. ಇದರ ಕೆಳಗೆ ಗಂಭೀರ ಗಾಯಗಳಾದ್ರೆ 50,000 ರೂಪಾಯಿ, ಸಾವು ಸಂಭವಿಸಿದ್ರೆ 2 ಲಕ್ಷ ರೂಪಾಯಿ, ಹೀಗೆ ನಿಗದಿತ ಪರಿಹಾರ ಸಿಗುತ್ತೆ. ಇದು ಇತ್ತೀಚೆಗೆ ಮೊತ್ತ ಜಾಸ್ತಿಯಾಗಿದೆ ಅನ್ಸುತ್ತೆ. ಇದು ಪೂರ್ತಿ ಪರಿಹಾರ ಅಲ್ದಿರ್ಬೋದು, ಆದರೆ ಒಂದು ಮಿನಿಮಮ್ ಸಪೋರ್ಟ್ ಕೊಡೋ ಉದ್ದೇಶ.
ಇದಕ್ಕೆ ಸಪರೇಟಾಗಿ ಅರ್ಜಿ ಹಾಕಬೇಕು.
ಸರಿ, ಆರಂಭಿಕ ಹಂತಗಳು, ಎಫ್ಐಆರ್, ಇನ್ಶೂರೆನ್ಸ್ ಇದೆಲ್ಲ ಕ್ಲಿಯರ್ ಆಯ್ತು. ಈಗ ಮುಂದಿನ ದೊಡ್ಡ ಸ್ಟೆಪ್ ಎಂಎಸಿಟಿಯಲ್ಲಿ ಅಧಿಕೃತವಾಗಿ ಕ್ಲೇಮ್ ಅರ್ಜಿ ಸಲ್ಲಿಸೋದು. ಇದನ್ನ ಎಲ್ಲಿ ಫೈಲ್ ಮಾಡಬೇಕು? ಎಲ್ಲಾದ್ರೂ ಮಾಡಬಹುದಾ?
ಇಲ್ಲ, ಎಲ್ಲಾದ್ರೂ ಮಾಡಕ್ಕಾಗಲ್ಲ. ಸೆಕ್ಷನ್ 166(2) ಪ್ರಕಾರ ಅರ್ಜಿದಾರರಿಗೆ ಕೆಲವು ಆಪ್ಷನ್ಸ್ ಇವೆ. ಅವ್ರು ಎಲ್ಲಿ ಅರ್ಜಿ ಸಲ್ಲಿಸಬಹುದು ಅಂದ್ರೆ, ಒಂದು, ಎಲ್ಲಿ ಆಕ್ಸಿಡೆಂಟ್ ಆಯ್ತೋ ಆ ಜಾಗದ ವ್ಯಾಪ್ತಿಯಲ್ಲಿರೋ ಎಂಎಸ್ಸಿಟಿ. ಎರಡು, ಅರ್ಜಿದಾರರು ಎಲ್ಲಿ ವಾಸವಾಗಿದ್ದಾರೋ ಅಥವಾ ಬಿಸ್ನೆಸ್ ಮಾಡ್ತಿದ್ದಾರೋ ಆ ಸ್ಥಳದ ವ್ಯಾಪ್ತಿಯಲ್ಲಿ. ಮೂರು, ಪ್ರತಿವಾದಿ ಅಂದ್ರೆ ಡ್ರೈವರ್ ಅಥವಾ ಓನರ್, ಅವರು ಎಲ್ಲಿ ವಾಸವಾಗಿದ್ದಾರೋ ಅಥವಾ ಬಿಸ್ನೆಸ್ ಮಾಡ್ತಿದ್ದಾರೋ ಆ ಸ್ಥಳದ ವ್ಯಾಪ್ತಿಯಲ್ಲಿ.
ಅಂದ್ರೆ ಅರ್ಜಿದಾರರ ಅನುಕೂಲಕ್ಕೆ ತಕ್ಕಂತೆ ಆಯ್ಕೆ ಮಾಡ್ಕೊಳ್ಬಹುದು.
ಹೌದು, ಅವರ ಅನುಕೂಲಕ್ಕೆ ತಕ್ಕಂತೆ.
ಸರಿ, ಈ ಅರ್ಜಿಯಲ್ಲಿ ಏನೇನ್ ಮಾಹಿತಿ ಇರಬೇಕು ಮತ್ತೆ ಯಾರನ್ನೆಲ್ಲ ಪ್ರತಿವಾದಿಗಳಾಗಿ ಸೇರಿಸಬೇಕು? ಇದು ತುಂಬಾ ಮುಖ್ಯ ಅನ್ಸತ್ತೆ.
ಖಂಡಿತ. ಆ ಕ್ಲೇಮ್ ಅರ್ಜಿ ಇದೆಯಲ್ಲ, ಕ್ಲೇಮ್ ಪೆಟಿಷನ್, ಅದು ಬಹಳ ಡೀಟೇಲ್ಡ್ ಆಗಿರಬೇಕು. ಅದರಲ್ಲಿ ಅಪಘಾತದ ದಿನಾಂಕ, ಸಮಯ, ಸ್ಥಳ, ಹೇಗಾಯಿತು ಅನ್ನೋದು ವಿವರಣೆ, ಯಾವ್ಯಾವ ಗಾಡಿಗಳು ಇನ್ವಾಲ್ವ್ ಆಗಿದ್ವು, ಅವುಗಳ ನಂಬರ್, ಡ್ರೈವರ್, ಓನರ್ ಹೆಸರು, ಅಡ್ರೆಸ್, ಗಾಯ ಆಗಿದ್ರೆ ಯಾವ ಥರದ ಗಾಯ, ಟ್ರೀಟ್ಮೆಂಟ್ ಏನ್ ತಗೊಂಡ್ರು, ಎಷ್ಟು ಖರ್ಚಾಯಿತು, ಆದಾಯ ಏನಾದ್ರೂ ಲಾಸ್ ಆಗಿದ್ರೆ ಅದರ ಡೀಟೇಲ್ಸ್ ಎಲ್ಲವನ್ನೂ ಕ್ಲಿಯರ್ ಆಗಿ ಬರಿಬೇಕು. ಜೊತೆಗೆ ಎಷ್ಟು ಪರಿಹಾರ ಕೇಳ್ತಾ ಇದ್ದಾರೆ ಅಂತ ಅಥವಾ ನ್ಯಾಯಯುತ ಪರಿಹಾರ ಕೊಡಿ ಅಂತ ಮೆನ್ಷನ್ ಮಾಡಬೇಕು. ಇನ್ನು ಪ್ರತಿವಾದಿಗಳು ಯಾರ್ಯಾರನ್ನ ಪಾರ್ಟಿ ಮಾಡಬೇಕು ಅಂದ್ರೆ, ಗಾಡಿ ಓಡಿಸ್ತಿದ್ದ ಡ್ರೈವರ್, ಗಾಡಿಯ ಓನರ್, ಮತ್ತೆ ಆ ಗಾಡಿಯ ಇನ್ಶೂರೆನ್ಸ್ ಕಂಪ್ನಿ. ಈ ಮೂವರನ್ನು ಕಂಪಲ್ಸರಿಯಾಗಿ ಪ್ರತಿವಾದಿಗಳ ಲಿಸ್ಟಲ್ಲಿ ಸೇರಿಸಲೇಬೇಕು.
ಓ, ಮೂವರನ್ನು ಸೇರಿಸ್ಬೇಕಾ?
ಹೌದು, ಪರಿಹಾರ ವಸೂಲಾತಿ ದೃಷ್ಟಿಯಿಂದ ಇದು ತುಂಬಾ ಮುಖ್ಯ.
ಈ ಕ್ಲೇಮ್ ಅರ್ಜಿ ಹಾಕೋಕೆ ಏನಾದ್ರೂ ಟೈಮ್ ಲಿಮಿಟ್ ಇದೆಯಾ? ಅಪಘಾತ ಆಗಿ ತುಂಬಾ ದಿನ ಆದ್ಮೇಲೂ ಹಾಕ್ಬೋದಾ?
ಮೊದಲು ಇತ್ತು, 6 ತಿಂಗಳ ಒಳಗಡೆ ಹಾಕಬೇಕು ಅಂತ. ಆದರೆ 1994ರ ತಿದ್ದುಪಡಿ ಮತ್ತು ಸುಪ್ರೀಂ ಕೋರ್ಟ್ನ ಕೆಲವು ತೀರ್ಪುಗಳ ನಂತರ ಈಗ ಸದ್ಯಕ್ಕೆ ಸೆಕ್ಷನ್ 166 ಅಡಿಯಲ್ಲಿ ಕ್ಲೇಮ್ ಅರ್ಜಿ ಹಾಕೋಕೆ ಯಾವುದೇ ಸ್ಟ್ರಿಕ್ಟ್ ಆದ ಟೈಮ್ ಲಿಮಿಟ್, ಅಂದ್ರೆ ಲಿಮಿಟೇಷನ್ ಪೀರಿಯಡ್ ಇಲ್ಲ.
ಹಾಗಾದ್ರೆ ಯಾವಾಗ ಬೇಕಾದ್ರೂ ಹಾಕ್ಬೋದಾ?
ಹಾಗಂತ ಸುಮ್ಮನೆ ತುಂಬ ಲೇಟ್ ಮಾಡೋದು ಸರಿಯಲ್ಲ. ಅನಗತ್ಯವಾಗಿ ವಿಳಂಬ ಮಾಡಿದ್ರೆ ಅದಕ್ಕೆ ಕಾರಣ ಕೊಡಬೇಕಾಗುತ್ತೆ ಟ್ರಿಬ್ಯುನಲ್ಗೆ. ತುಂಬ ಲೇಟ್ ಆದ್ರೆ ಸಾಕ್ಷಿಗಳು ಸಿಗದೆ ಇರ್ಬೋದು, ಡಾಕ್ಯುಮೆಂಟ್ಸ್ ಕಳೆದೋಗ್ಬೋದು, ಅದರ ವಿಶ್ವಾಸಾರ್ಹತೆ ಮೇಲೆ ಪ್ರಶ್ನೆ ಬರ್ಬೋದು. ಅದಕ್ಕೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಅರ್ಜಿ ಹಾಕೋದು ಒಳ್ಳೇದು.
ಓಕೆ, ಅರ್ಜಿ ಹಾಕಿದ ಮೇಲೆ ಪ್ರೋಸೆಸ್ ಹೇಗ್ ನಡೆಯುತ್ತೆ? ಪ್ರತಿವಾದಿಗಳ ರೋಲೇನು?
ಅರ್ಜಿ ಸಲ್ಲಿಸಿದ ಮೇಲೆ ಟ್ರಿಬ್ಯುನಲ್ ಏನ್ ಮಾಡುತ್ತೆ ಅಂದ್ರೆ, ಎಲ್ಲಾ ಪ್ರತಿವಾದಿಗಳಿಗೆ, driver, owner, insurance company, notice ಕಳಿಸುತ್ತೆ. ಆ ನೋಟಿಸ್ ಸಿಕ್ಕಿದ್ಮೇಲೆ ಪ್ರತಿವಾದಿಗಳು ಒಂದು ನಿರ್ದಿಷ್ಟ ಸಮಯದೊಳಗೆ, ಸಾಮಾನ್ಯವಾಗಿ 30 ದಿನ, ತಮ್ಮ ಲಿಖಿತ ಹೇಳಿಕೆ ಅಥವಾ ಆಕ್ಷೇಪಣೆ, ಅಂದ್ರೆ ರಿಟನ್ ಸ್ಟೇಟ್ಮೆಂಟ್ ಅಥವಾ ಆಬ್ಜೆಕ್ಷನ್ಸ್ ಅನ್ನ ಕೋರ್ಟ್ಗೆ ಸಲ್ಲಿಸಬೇಕು.
ಅದರಲ್ಲಿ ಏನಿರುತ್ತೆ?
ಅದರಲ್ಲಿ ಅವರು ಅರ್ಜಿದಾರರ ಆರೋಪಗಳನ್ನು ಒಪ್ಕೋಬೋದು ಅಥವಾ ಇಲ್ಲ ಅಂತ ಹೇಳ್ಬೋದು, ತಮ್ಮ ಸೈಡ್ ಏನು ಅಂತ ವಾದ ಮಂಡಿಸ್ಬೋದು.
ಪ್ರತಿವಾದಿಗಳು ಸಾಮಾನ್ಯವಾಗಿ ಯಾವ ತರಹದ ವಾದಗಳನ್ನ ಮುಂದಿಡ್ತಾರೆ? ಇನ್ಶೂರೆನ್ಸ್ ಕಂಪನಿಗಳ ಸ್ಟ್ರಾಟಜಿ ಹೇಗಿರುತ್ತೆ?
ಡ್ರೈವರ್ ಮತ್ತೆ ಓನರ್ ಸಾಮಾನ್ಯವಾಗಿ ತಮ್ಮ ಕಡೆಯಿಂದ ನೆಗ್ಲಿಜೆನ್ಸ್ ಇರಲಿಲ್ಲ, ಅಪಘಾತಕ್ಕೆ ಅರ್ಜಿದಾರರದ್ದೇ ತಪ್ಪು ಅಥವಾ ಅವರದ್ದು ಪಾಲಿದೆ, ಕಾಂಟ್ರಿಬ್ಯೂಟರಿ ನೆಗ್ಲಿಜೆನ್ಸ್, ಅಥವಾ ಕೇಳಿರೋ ಪರಿಹಾರದ ಮೊತ್ತ ಜಾಸ್ತಿ ಇದೆ, ಅದಕ್ಕೆ ಆಧಾರ ಇಲ್ಲ, ಈ ಥರ ವಾದ ಮಾಡ್ತಾರೆ. ಇನ್ಶೂರೆನ್ಸ್ ಕಂಪನಿ ಇವುಗಳ ಜೊತೆಗೆ ಇನ್ನೂ ಕೆಲವು ಮುಖ್ಯವಾದ ಪಾಯಿಂಟ್ಸ್ ರೈಸ್ ಮಾಡಬಹುದು. ಅದು ಸೆಕ್ಷನ್ 149(2) ಅಡಿಯಲ್ಲಿ ಬರೋ ಸ್ಟ್ಯಾಟ್ಯುಟರಿ ಡಿಫೆನ್ಸಸ್ ಅಂತ.
ಅಂದ್ರೆ?
ಅಂದ್ರೆ ಕೆಲವು ನಿರ್ದಿಷ್ಟ ಕಾರಣಗಳಿದ್ರೆ ಇನ್ಶೂರೆನ್ಸ್ ಕಂಪನಿ ಪರಿಹಾರ ಕೊಡೋ ಜವಾಬ್ದಾರಿಯಿಂದ ಕಾನೂನುಬದ್ಧವಾಗಿ ತಪ್ಪಿಸ್ಕೊಳ್ಳಕ್ಕೆ ಟ್ರೈ ಮಾಡ್ಬೋದು.
ಉದಾಹರಣೆಗೆ?
ಉದಾಹರಣೆಗೆ, ಡ್ರೈವರ್ ಹತ್ರ ವ್ಯಾಲಿಡ್ ಡ್ರೈವಿಂಗ್ ಲೈಸೆನ್ಸ್ ಇರಲಿಲ್ಲ. ಅಥವಾ ಗಾಡಿನ ಪಾಲಿಸಿ ಪರ್ಮಿಟ್ ಮಾಡದೇ ಇರೋ ಉದ್ದೇಶಕ್ಕೆ ಬಳಸ್ತಿದ್ರು, ಅಂದ್ರೆ ಪ್ರೈವೇಟ್ ಕಾರ್ನ ಟ್ಯಾಕ್ಸಿಯಾಗಿ ಓಡಿಸೋದು.
ಹ್ಮ್ ಹ್ಮ್
ಪಾಲಿಸಿ ಎಕ್ಸ್ಪೈರ್ ಆಗಿತ್ತು ಅಥವಾ ಕ್ಯಾನ್ಸಲ್ ಆಗಿತ್ತು ಅಥವಾ ಪಾಲಿಸಿಯಲ್ಲಿ ಹೇಳಿರೋ ಸೀಟಿಂಗ್ ಕೆಪಾಸಿಟಿಗಿಂತ ಜಾಸ್ತಿ ಜನರನ್ನ ಕರ್ಕೊಂಡು ಹೋಗ್ತಿದ್ರು, ಈ ಥರ.
ಓ, ಇವೆಲ್ಲ ಕಾರಣಗಳನ್ನ ಕೊಡ್ಬೋದು.
ಹೌದು. ಇವನ್ನ ಅವರು ಪ್ರೂವ್ ಮಾಡಿದ್ರೆ ಅವರ ಹೊಣೆಗಾರಿಕೆ ಕಡಿಮೆ ಆಗ್ಬೋದು ಅಥವಾ ಪೂರ್ತಿ ಹೋಗ್ಬೋದು.
ಒಂದು ವೇಳೆ ಪ್ರತಿವಾದಿಗಳು, ಈಗ ಓನರ್ ಅಥವಾ ಡ್ರೈವರ್, ಈ ನೋಟಿಸ್ಗಳನ್ನ ಸೀರಿಯಸ್ ಆಗಿ ತಗೊಳ್ದೆ ಸುಮ್ನೆ ಇದ್ಬಿಟ್ರೆ ಆಗೇನೋ?
ಅದು ಅವರಿಗೆ ತುಂಬಾ ರಿಸ್ಕ್. ಟ್ರಿಬ್ಯುನಲ್ ನೋಟಿಸ್ಗೆ ರೆಸ್ಪಾಂಡ್ ಮಾಡದೆ, ವಿಚಾರಣೆಗೆ ಹೋಗದೆ ಇದ್ರೆ ಅಥವಾ ರಿಟನ್ ಸ್ಟೇಟ್ಮೆಂಟ್ ಕೊಡದೇ ಇದ್ರೆ ಟ್ರಿಬ್ಯುನಲ್ ಅವರನ್ನ ಎಕ್ಸ್ ಪಾರ್ಟೆ ಅಂತ ಪರಿಗಣಿಸಬಹುದು.
ಎಕ್ಸ್ ಪಾರ್ಟೆ?
ಅಂದ್ರೆ ಅವರ ಗೈರು ಹಾಜರಿಯಲ್ಲೇ ವಿಚಾರಣೆ ನಡೆಸಿ, ಅರ್ಜಿದಾರರ ಸಾಕ್ಷ್ಯದ ಆಧಾರದ ಮೇಲೆ ಒಂದೇ ಕಡೆ ವಾದ ಕೇಳಿ ತೀರ್ಪು ಎಕ್ಸ್ ಪಾರ್ಟೆ ಅವಾರ್ಡ್ ಕೊಟ್ಬಿಡ್ಬೋದು.
ಅಯ್ಯೋ!
ಹೌದು. ಆಗ ತಮ್ಮ ವಾದ ಹೇಳೋ ಅವಕಾಶನೇ ಕಳ್ಕೋತಾರ. ಆಮೇಲೆ ದೊಡ್ಡ ಮೊತ್ತದ ಹೊಣೆಗಾರಿಕೆ ಅವರ ಮೇಲೆ ಬೀಳ್ಬೋದು.
ಕಾರಿಯಾಗುತ್ತೆ. ಅರ್ಜಿದಾರರು ತಮ್ಮ ಕ್ಲೇಮನ್ನ ಹೇಗೆ ಸಾಬೀತು ಮಾಡಬೇಕು? ಸಾಕ್ಷಿಗಳ ಪಾತ್ರವೇನು?
ಹೌದು, ಇದು ಬಹಳ ಬಹಳ ಮುಖ್ಯವಾದ ಹಂತ. ನಮ್ಮಲ್ಲಿರೋ ಎವಿಡೆನ್ಸ್ ಆಕ್ಟ್ ಪ್ರಕಾರ ಸಿವಿಲ್ ಕೇಸ್ಗಳಲ್ಲಿ ಯಾರು ಒಂದು ವಿಷಯ ಹೇಳ್ತಾರೋ ಅದನ್ನ ಪ್ರೂವ್ ಮಾಡೋ ಜವಾಬ್ದಾರಿ, ಬರ್ಡನ್ ಆಫ್ ಪ್ರೂಫ್ ಅವರ ಮೇಲೆ ಇರುತ್ತೆ. MACT ಕೇಸ್ಗಳಲ್ಲಿ ಅರ್ಜಿದಾರರು ಮುಖ್ಯವಾಗಿ ಎರಡು ವಿಷಯಗಳನ್ನು ಪ್ರೂವ್ ಮಾಡಬೇಕು. ಒಂದು, ಅಪಘಾತ ಆಗಿದ್ದು ಪ್ರತಿವಾದಿಯ, ಅಂದರೆ ಸಾಮಾನ್ಯವಾಗಿ ಡ್ರೈವರ್ನ ನಿರ್ಲಕ್ಷ್ಯದಿಂದ, ರ್ಯಾಶ್ ಆ್ಯಂಡ್ ನೆಗ್ಲಿಜೆಂಟ್ ಆಕ್ಟ್. ಎರಡು, ಆ ಅಪಘಾತದಿಂದ ತಮಗೆ ನಷ್ಟ ಆಗಿದೆ, ಗಾಯ, ಅಂಗವೈಕಲ್ಯ, ಸಾವು, ಆಸ್ತಿ ಹಾನಿ, ಹೀಗೆ. ಇಲ್ಲಿ ಒಂದು ಗಮನಿಸಬೇಕಾದ ವಿಷಯ ಅಂದ್ರೆ, MACT ಕೇಸ್ಗಳಲ್ಲಿ ಕ್ರಿಮಿನಲ್ ಕೇಸ್ ತರ ಸಂಶಯವೇ ಇಲ್ಲದ ಹಾಗೆ ಸಾಬೀತು ಮಾಡಬೇಕು, ಬಿಯಾಂಡ್ ರೀಸನಬಲ್ ಡೌಟ್ ಅಂತೇನಿಲ್ಲ. ಇಲ್ಲಿ ಸಂಭಾವನೀಯತೆಗಳ ಸಮತೋಲನ, ಪ್ರಿಪಾಂಡ್ರೆನ್ಸ್ ಆಫ್ ಪ್ರಾಬಬಿಲಿಟೀಸ್ ಅನ್ನೋ ಪ್ರಿನ್ಸಿಪಲ್ ಮೇಲೆ ಹೋಗ್ತಾರೆ. ಅಂದ್ರೆ ಅರ್ಜಿದಾರರ ವಾದನೆ ಹೆಚ್ಚು ಸರಿ ಇರಬಹುದು ಅಂತ ಟ್ರಿಬ್ಯುನಲ್ಗೆ ಅನಿಸಿದ್ರೆ ಸಾಕು.
ಇದನ್ನ ಸಾಬೀತು ಮಾಡೋಕೆ ಯಾವ ತರಹದ ಸಾಕ್ಷಿಗಳನ್ನ ಕೊಡಬಹುದು?
ಸಾಕ್ಷಿಗಳಲ್ಲಿ ಮುಖ್ಯವಾಗಿ ಎರಡು ವಿಧ.
ಮೌಖಿಕ ಸಾಕ್ಷ್ಯ, ಓರಲ್ ಎವಿಡೆನ್ಸ್ ಮತ್ತು ದಾಖಲೆಗಳ ರೂಪದ ಸಾಕ್ಷ್ಯ, ಡಾಕ್ಯುಮೆಂಟರಿ ಎವಿಡೆನ್ಸ್. ಮೌಖಿಕ ಸಾಕ್ಷ್ಯ ಅಂದ್ರೆ ಅಪಘಾತ ನೋಡಿದವರು, ಐ ವಿಟ್ನೆಸಸ್, ಅವರ ಹೇಳಿಕೆ, ಗಾಯಗೊಂಡವರೇ ಹೇಳಿಕೆ ಕೊಡೋದು, ಟ್ರೀಟ್ಮೆಂಟ್ ಕೊಟ್ಟ ಡಾಕ್ಟರ್ ಹೇಳಿಕೆ, ಇದೆಲ್ಲ.
ಸರಿ.
ಡಾಕ್ಯುಮೆಂಟ್ಸ್ ಅಂದ್ರೆ ನಾವು ಮೊದಲೇ ಮಾತಾಡಿದ ಹಾಗೆ ಎಫ್ಐಆರ್, ಚಾರ್ಜ್ ಶೀಟ್, ಪೊಲೀಸರು ಇನ್ವೆಸ್ಟಿಗೇಷನ್ ಮುಗಿಸಿದ್ರೆ ಆ ಸ್ಪಾಟ್ ಸ್ಕೆಚ್ ಅಥವಾ ಮಹಜರ್. ಗಾಡಿ inspection report, motor vehicle inspection report, ಎಲ್ಲ medical records, disability certificate, death certificate, postmortem report. ಇವುಗಳ ಜೊತೆಗೆ ಅರ್ಜಿದಾರರ ವಯಸ್ಸಿನ ಪ್ರೂಫ್.
ವಯಸ್ಸು ಯಾಕೆ ಮುಖ್ಯ?
ಪರಿಹಾರ ಲೆಕ್ಕ ಹಾಕುವಾಗ ವಯಸ್ಸು ಒಂದು ಮುಖ್ಯ ಫ್ಯಾಕ್ಟರ್ ಆಗುತ್ತೆ ಅದಕ್ಕೆ. ಮತ್ತೆ ಆದಾಯದ ಪ್ರೂಫ್ಗಳು, salary slips, bank statements, IT returns ಇವೆಲ್ಲ ಬೇಕಾಗತ್ತೆ.
ಪರಿಹಾರದ ಮೊತ್ತವನ್ನ ನಿರ್ಧರಿಸೋದ್ರಲ್ಲಿ, ಅದನ್ನ ಸಪೋರ್ಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಸ್ ಅಂದ್ರೆ ತಜ್ಞರ ಪಾತ್ರ ಎಷ್ಟು ಮುಖ್ಯ? ಯಾವ ತರಹದ ತಜ್ಞರು ಬೇಕಾಗಬಹುದು?
ಇಲ್ಲಿ ವಿಷಯ ಇನ್ನೂ ಸ್ವಲ್ಪ ಕಾಂಪ್ಲೆಕ್ಸ್ ಆಗುತ್ತೆ. ತಜ್ಞರ ಪಾತ್ರ ಕೆಲವೊಮ್ಮೆ ನಿರ್ಣಾಯಕ ಆಗಿಬಿಡುತ್ತೆ, ವಿಶೇಷವಾಗಿ ಸೀರಿಯಸ್ ಗಾಯಗಳು ಅಥವಾ ಪರ್ಮನೆಂಟ್ ಡಿಸೆಬಿಲಿಟಿ ಕೇಸ್ಗಳಲ್ಲಿ.
ಹೇಗೆ?
ಉದಾಹರಣೆಗೆ ವೈದ್ಯಕೀಯ ತಜ್ಞರು ಗಾಯ ಎಷ್ಟು ಸೀರಿಯಸ್ ಆಗಿದೆ, ಅದರಿಂದ ಎಷ್ಟು ಪರ್ಸೆಂಟ್ ಶಾಶ್ವತ ಅಂಗವೈಕಲ್ಯ ಆಗಿದೆ, ಇದು ಅವರ ಮುಂದಿನ ಜೀವನ, ದುಡಿಯೋ ಕೆಪಾಸಿಟಿ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಇದನ್ನೆಲ್ಲ ಹೇಳೋಕೆ ಆರ್ಥೋಪೆಡಿಕ್ ಸರ್ಜನ್, ನ್ಯೂರಾಲಜಿಸ್ಟ್ ಅಥವಾ ಬೇರೆ ಸ್ಪೆಷಲಿಸ್ಟ್ ಡಾಕ್ಟರ್ಗಳ ಅಭಿಪ್ರಾಯ, ಅವರ ಸಾಕ್ಷ್ಯ ಬೇಕೇ ಬೇಕು. ಇಲ್ಲಿ ಒಂದು ಪಾಯಿಂಟ್ ಅಂದ್ರೆ ಸರ್ಕಾರಿ ಆಸ್ಪತ್ರೆ ಡಾಕ್ಟರ್ಗಳು ಅಥವಾ ಮೆಡಿಕಲ್ ಬೋರ್ಡ್ಗಳು ಕೊಡೋ ರಿಪೋರ್ಟ್ಗೆ ಟ್ರಿಬ್ಯುನಲ್ಗಳು ಸಾಮಾನ್ಯವಾಗಿ ಹೆಚ್ಚು ಬೆಲೆ ಕೊಡ್ತವೆ.
ಓಕೆ, ಬೇರೆ ಯಾರು ಬೇಕಾಗಬಹುದು?
ಆರ್ಥಿಕ ತಜ್ಞರು. ಈಗ ಆದಾಯ ನಷ್ಟವನ್ನ ಲೆಕ್ಕ ಹಾಕೋದು, ವಿಶೇಷವಾಗಿ ಸ್ವಂತ ಉದ್ಯೋಗ ಮಾಡೋರು, ವ್ಯಾಪಾರಿಗಳು, ಅಸಂಘಟಿತ ವಲಯದ ಕಾರ್ಮಿಕರು, ಇವರ ವಿಷಯದಲ್ಲೇ ಸ್ವಲ್ಪ ಕಷ್ಟ.
ಹೌದು, ಅವ್ರಿಗೆ ಸ್ಯಾಲರಿ ಸ್ಲಿಪ್ ಇರಲ್ವಲ್ಲೋ.
ಹೌದು. ಅಪಘಾತದಿಂದ ಈಗಿನ ಆದಾಯ ಎಷ್ಟು ಹೋಯಿತು, ಮುಂದೆ ಎಷ್ಟು ದುಡಿಯೋ ಕೆಪಾಸಿಟಿ ಕಮ್ಮಿ ಆಯಿತು, loss of future earning capacity, ಇದನ್ನೆಲ್ಲ ಅಂದಾಜು ಮಾಡೋಕೆ ಒಬ್ಬ ಚಾರ್ಟರ್ಡ್ ಅಕೌಂಟೆಂಟ್, ಸಿಎ ತರಹದವರ ಸಹಾಯ ಬೇಕಾಗ್ಬೋದು. ಅವರು ಇರೋ ಆದಾಯದ ಪ್ರೂಫ್ಗಳನ್ನ ಅನಲೈಸ್ ಮಾಡಿ ಒಂದು ನ್ಯಾಯವಾದ ಲೆಕ್ಕಾಚಾರವನ್ನ ಟ್ರಿಬ್ಯುನಲ್ ಮುಂದೆ ಇಡ್ಬೋದು.
ಈ ತಜ್ಞರನ್ನ ಆಯ್ಕೆ ಮಾಡುವಾಗ ಏನಾದ್ರೂ ಗಮನದಲ್ಲಿಡ್ಬೇಕಾ? ಸುಮ್ನೆ ಯಾರೋ ಎಕ್ಸ್ಪರ್ಟ್ ಅಂದ್ರೆ ಸಾಕಾ?
ಪರಿಣಿತಿ ಖಂಡಿತ ಬೇಕು. ಆದರೆ ಎಂಎಸಿಟಿ ಕೇಸ್ಗಳದ್ದೇ ಆದ ಒಂದು ಸ್ಪೆಸಿಫಿಕ್ ನೇಚರ್ ಇದೆಯಲ್ಲ, ಅದನ್ನ ಅರ್ಥ ಮಾಡ್ಕೊಂಡಿರೋ ತಜ್ಞರನ್ನ ಆಯ್ಕೆ ಮಾಡೋದು ಬೆಟರ್. ಮೆಡಿಕಲ್ ಎಕ್ಸ್ಪರ್ಟ್ಸ್ ಅಂದ್ರೆ ಅವರ ಕ್ವಾಲಿಫಿಕೇಷನ್, ಎಕ್ಸ್ಪೀರಿಯನ್ಸ್, ಅವರು ಕೊಡೋ ರಿಪೋರ್ಟ್ ಕೋರ್ಟ್ನಲ್ಲಿ ಚಾಲೆಂಜ್ ಆಗದ ಹಾಗೆ ಕ್ಲಿಯರ್ ಆಗಿ ಸಪೋರ್ಟಿವ್ ಆಗಿರಬೇಕು.
ವಕೀಲರ ವಿಷಯದಲ್ಲೂ ಅಷ್ಟೇನಾ?
ಹೌದು, ಎಂಎಸಿಟಿ ಕೇಸ್ಗಳಲ್ಲೇ ಸ್ಪೆಷಲೈಸ್ ಮಾಡಿರೋ ವಕೀಲರಾದ್ರೆ ಒಳ್ಳೇದು. ಅರ್ಜಿದಾರರ ಪರ, ಇನ್ಶೂರೆನ್ಸ್ ಕಂಪನಿ ಪರ ಎರಡೂ ಕಡೆ ವಾದ ಮಾಡಿದ ಅನುಭವ ಇದ್ರೆ ಇನ್ನೂ ಹೆಲ್ಪ್ ಆಗುತ್ತೆ. ಅವ್ರಿಗೆ ಕೇಸ್ನ ಸೂಕ್ಷ್ಮತೆಗಳು, ಇನ್ಶೂರೆನ್ಸ್ ಕಂಪನಿಗಳ ಟ್ಯಾಕ್ಟಿಕ್ಸ್ ಎಲ್ಲ ಚೆನ್ನಾಗಿ ಗೊತ್ತಿರುತ್ತೆ.
ಆಸ್ತಿ ಹಾನಿಯ ವಿಷಯದಲ್ಲಿ?
ಹೌದು, ಗಾಡಿ ಡ್ಯಾಮೇಜ್ ಎಷ್ಟಾಗಿದೆ ಅನ್ನೋದ್ರಲ್ಲಿ ಏನಾದರೂ ಡಿಸ್ಪ್ಯೂಟ್ ಇದ್ರೆ ಒಬ್ಬ ಅಪ್ರೂವ್ಡ್ ಆಟೋಮೊಬೈಲ್ ಸರ್ವೇಯರ್ ಇರ್ತಾರಲ್ಲ, ಅವರ ರಿಪೋರ್ಟ್ ಕೂಡ ಬೇಕಾಗ್ಬೋದು.
ಸರಿ, ವಿಚಾರಣೆ ಟೈಮಲ್ಲಿ ಪ್ರತಿವಾದಿಗಳು ಅಂದ್ರೆ ಇನ್ಶೂರೆನ್ಸ್ ಕಂಪನಿ ಲಾಯರ್ಸ್ ಅವ್ರೇನ್ ಮಾಡ್ತಾರೆ?
ಪ್ರತಿವಾದಿಗಳಿಗೆ, ಮುಖ್ಯವಾಗಿ ಇನ್ಶೂರೆನ್ಸ್ ಕಂಪನಿ ಲಾಯರ್ಗೆ, ಅರ್ಜಿದಾರರು ಹಾಜರುಪಡಿಸೋ ಎಲ್ಲಾ ಸಾಕ್ಷಿಗಳನ್ನ, ಅಂದ್ರೆ ವಿಟ್ನೆಸ್ಗಳನ್ನ, ಡಾಕ್ಯುಮೆಂಟ್ಸನ್ನ, ತಜ್ಞರನ್ನ ಎಲ್ಲರನ್ನೂ ಕ್ರಾಸ್ ಎಕ್ಸಾಮಿನ್ ಮಾಡೋ ಪೂರ್ತಿ ಹಕ್ಕಿರುತ್ತೆ.
ಓಕೆ, ಅವರ ಉದ್ದೇಶ?
ಅವರ ಮುಖ್ಯ ಉದ್ದೇಶ ಅರ್ಜಿದಾರರ ಸಾಕ್ಷ್ಯದಲ್ಲಿರೋ ತಪ್ಪುಗಳನ್ನ, ಕಾಂಟ್ರಡಿಕ್ಷನ್ಗಳನ್ನ ತೋರಿಸೋದು, ಗಾಯದ ತೀವ್ರತೆ ಅಥವಾ ಡಿಸೆಬಿಲಿಟಿ ಪರ್ಸೆಂಟೇಜನ್ನ ಕಡಿಮೆ ಮಾಡಿ ತೋರಿಸೋದು, ಆದಾಯದ ಲೆಕ್ಕಾಚಾರ ಸರಿಯಿಲ್ಲ ಅಂತ ವಾದ ಮಾಡೋದು, ಮತ್ತೆ ಸಾಧ್ಯವಾದರೆ ಅಪಘಾತದಲ್ಲಿ ಅರ್ಜಿದಾರರದ್ದು ತಪ್ಪಿತ್ತು, ಕಾಂಟ್ರಿಬ್ಯೂಟರಿ ನೆಗ್ಲಿಜೆನ್ಸ್ ಅಂತ ಪ್ರೂವ್ ಮಾಡೋಕ್ ಟ್ರೈ ಮಾಡೋದು.
ಯಾಕಂದ್ರೆ ಅದರಿಂದ ಪರಿಹಾರ ಕಡಿಮೆ ಆಗುತ್ತೆ ಅಲ್ವಾ?
ಹೌದು, ಅದರಿಂದ ಪರಿಹಾರದ ಮೊತ್ತ ಕಡಿಮೆ ಮಾಡೋಕೆ ಹೆಲ್ಪ್ ಆಗುತ್ತೆ.
ಸರಿ, ಎಲ್ಲಾ ಸಾಕ್ಷ್ಯಗಳು, ಕ್ರಾಸ್ ಎಕ್ಸಾಮಿನೇಷನ್, ವಾದ ವಿವಾದ ಎಲ್ಲ ಮುಗೀತು. ಈಗ ಕೊನೆಯ ಹಂತ, ತೀರ್ಪು ಮತ್ತು ಪರಿಹಾರ. ಟ್ರಿಬ್ಯುನಲ್ ಹೇಗೆ ತೀರ್ಪು ಕೊಡುತ್ತೆ?
ಎಲ್ಲಾ ಸಾಕ್ಷ್ಯಗಳನ್ನ ವಿವರವಾಗಿ ನೋಡಿ, ಎರಡೂ ಕಡೆಯ ಲಾಯರ್ಗಳ ವಾದ ಕೇಳಿ, ಸಂಬಂಧಪಟ್ಟ ಕಾನೂನುಗಳು, ಮುಖ್ಯವಾಗಿ ಮೋಟಾರ್ ವೆಹಿಕಲ್ ಆಕ್ಟ್ ಮತ್ತೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗಳ ತೀರ್ಪುಗಳು ಏನಿದೆಯೋ ಅದರ ಆಧಾರದ ಮೇಲೆ ಟ್ರಿಬ್ಯುನಲ್ ತನ್ನ ತೀರ್ಪನ್ನ ಕೊಡುತ್ತೆ. ಅದನ್ನ ಅವಾರ್ಡ್ ಅಂತ ಕರೀತಾರೆ.
ಅದರಲ್ಲಿ ಏನೇನಿರುತ್ತೆ?
ಅದರಲ್ಲಿ ಮುಖ್ಯವಾಗಿ ಎರಡು ಅಂಶಗಳಿರ್ತವೆ. ಒಂದು, ಹೊಣೆಗಾರಿಕೆ, ಲಯಬಿಲಿಟಿ. ಅಂದ್ರೆ ಅಪಘಾತಕ್ಕೆ ಯಾರು ಜವಾಬ್ದಾರರು, ಡ್ರೈವರ, ಓನರ, ಇಬ್ರೂನ, ಇನ್ಶೂರೆನ್ಸ್ ಕಂಪನಿ ಪರಿಹಾರ ಕೊಡೋಕೆ ಬದ್ಧವಾಗಿದೆಯಾ? ಎರಡು, ಪರಿಹಾರದ ಮೊತ್ತ, ಕ್ವಾಂಟಮ್ ಆಫ್ ಕಾಂಪೆನ್ಸೇಷನ್. ಅರ್ಜಿದಾರರಿಗೆ ಎಷ್ಟು ಪರಿಹಾರ ಕೊಡಬೇಕು? ಇದನ್ನ ಬೇರೆ ಬೇರೆ ಹೆಡ್ಸ್ಗಳಿಗೆ ಲೆಕ್ಕ ಹಾಕ್ತಾರೆ.
ಯಾವ ತರಹದ ಹೆಡ್ಸ್?
ಉದಾಹರಣೆಗೆ ಮೆಡಿಕಲ್ ಖರ್ಚು, ನೋವು ಮತ್ತು ಸಂಕಟ, ಆದಾಯ ನಷ್ಟ, ಭವಿಷ್ಯದ ಆದಾಯ ನಷ್ಟ, ಜೀವನದ ಸೌಕರ್ಯಗಳ ನಷ್ಟ, ಸಂಗಾತಿಯ ನಷ್ಟ, ಅವಲಂಬಿತರ ನಷ್ಟ, ಸಾವಿನ ಕೇಸ್ಗಳಲ್ಲಿ ಅಂತ್ಯಕ್ರಿಯೆ ಖರ್ಚು, ಗಾಡಿ ಡ್ಯಾಮೇಜ್, ಹೀಗೆ ಹಲವು.
ಇನ್ಶೂರೆನ್ಸ್ ಕಂಪನಿ ಯಾವಾಗ್ಲೂ ಪೇ ಮಾಡ್ಲೇಬೇಕಾ ಅಥವಾ ಅವರು ಜವಾಬ್ದಾರಿಯಿಂದ ತಪ್ಸ್ಕೊಳ್ಳೋಕ್ ಸಾಧ್ಯನಾ?
ಇದು ಒಂದು ಮುಖ್ಯ ಪ್ರಶ್ನೆ. ಇನ್ಶೂರೆನ್ಸ್ ಕಂಪನಿಯ ಹೊಣೆಗಾರಿಕೆ ಆಟೋಮ್ಯಾಟಿಕ್ ಅಲ್ಲ. ಅವರು ಆವಾಗಲೇ ಹೇಳಿದ್ವಲ್ಲ, ಸೆಕ್ಷನ್ 149(2) ಕೆಳಗಿನ ಸ್ಟ್ಯಾಟ್ಯುಟರಿ ಡಿಫೆನ್ಸಸ್, ಅದನ್ನ ಯಶಸ್ವಿಯಾಗಿ ಪ್ರೂವ್ ಮಾಡಿದ್ರೆ, ಅಂದ್ರೆ ಡ್ರೈವರ್ಗೆ ವ್ಯಾಲಿಡ್ ಲೈಸೆನ್ಸ್ ಇರಲಿಲ್ಲ ಅಥವಾ ಪಾಲಿಸಿ ಕಂಡೀಷನ್ ಸೀರಿಯಸ್ ಆಗಿ ಉಲ್ಲಂಘನೆಯಾಗಿದೆ, ಹೀಗೆ, ಆಗ ಟ್ರಿಬ್ಯುನಲ್ ಇನ್ಶೂರೆನ್ಸ್ ಕಂಪನಿಗೆ ಪರಿಹಾರ ಕೊಡೋ ಜವಾಬ್ದಾರಿಯಿಂದ ವಿನಾಯಿತಿ ಕೊಡ್ಬೋದು.
ಆಗ ಯಾರ್ ಕೊಡ್ಬೇಕು?
ಆಗ ಪೂರ್ತಿ ಹೊಣೆ ಗಾಡಿ ಓನರ್ ಮೇಲೆ ಬೀಳುತ್ತೆ.
ಪೇ ಅಂಡ್ ರಿಕವರ್ ಅಂತ ಒಂದು ಕೇಳ್ತೀವಲ್ಲ, ಅದರ ಅರ್ಥವೇನು?
ಹೌದು, ಅದೊಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್.
ಕೆಲವು ಸಲ ಏನಾಗುತ್ತೆ, insurance company policy condition violate ಆಗಿದೆ ಅಂತ ಪ್ರೂವ್ ಮಾಡಿದ್ರೂ ಟ್ರಿಬ್ಯುನಲ್ ಸಂತ್ರಸ್ತರ ಹಿತಾಸಕ್ತಿ ಕಾಪಾಡೋಕೆ, ಅಂದ್ರೆ ಥರ್ಡ್ ಪಾರ್ಟಿ ಇಂಟ್ರೆಸ್ಟ್ ಪ್ರೊಟೆಕ್ಟ್ ಮಾಡೋಕೆ, ಇನ್ಶೂರೆನ್ಸ್ ಕಂಪನಿಗೆ ಮೊದಲು ಅರ್ಜಿದಾರರಿಗೆ ಪರಿಹಾರ ಕೊಡಿ ಅಂತ ಆರ್ಡರ್ ಮಾಡ್ಬೋದು. ಆಮೇಲೆ ಆ ಕೊಟ್ಟಿರೋ ದುಡ್ಡನ್ನ ಗಾಡಿ ಓನರ್ ಹತ್ರ ವಸೂಲಿ ಮಾಡ್ಕೊಳ್ಳಿ ಅಂತ ಇನ್ಶೂರೆನ್ಸ್ ಕಂಪನಿಗೆ ರೈಟ್ಸ್ ಕೊಡುತ್ತೆ. ಇದನ್ನೇ ಪೇ ಅಂಡ್ ರಿಕವರ್ ಪ್ರಿನ್ಸಿಪಲ್ ಅನ್ನೋದು.
ಅಂದ್ರೆ ಸಂತ್ರಸ್ತರಿಗೆ ಬೇಗ ದುಡ್ಡು ಸಿಗುತ್ತೆ, ಆದ್ರೆ ಕೊನೆಗೆ ಹೊಣೆ ಓನರ್ದೇ.
ಹೌದು, ಕರೆಕ್ಟ್.
ಒಂದು ವೇಳೆ ಇನ್ಶೂರೆನ್ಸ್ ಇಲ್ವೇ ಇಲ್ಲ ಅಥವಾ ಇನ್ಶೂರೆನ್ಸ್ ಕಂಪ್ನಿಗೆ ಪೂರ್ತಿ ವಿನಾಯಿತಿ ಸಿಗ್ಬಿಡ್ತು, ಆಗ ಗಾಡಿ ಓನರ್ ಪರಿಸ್ಥಿತಿ ಏನಾಗುತ್ತೆ? ಅದು ತುಂಬಾ ಸೀರಿಯಸ್ ಆಗ್ಬೋದಾ?
ಖಂಡಿತವಾಗ್ಲೂ. ಆ ಸಂದರ್ಭದಲ್ಲಿ ಗಾಡಿ ಓನರ್ ಪರ್ಸನಲ್ ಆಗಿ ಪೂರ್ತಿ ಪರಿಹಾರದ ಮೊತ್ತಕ್ಕೆ ಜವಾಬ್ದಾರರಾಗ್ತಾರೆ. ಅದು ಲಕ್ಷಾಂತರ ರೂಪಾಯಿ ಆಗಿರ್ಬೋದು.
ಅಯ್ಯೋ.
ಅವರು ಆ ದುಡ್ಡನ್ನ ಟೈಮ್ಗೆ ಕೊಡಕ್ಕಾಗಿಲ್ಲ ಅಂದ್ರೆ ಅರ್ಜಿದಾರರು ಕೋರ್ಟ್ ಮೂಲಕ ಎಕ್ಸಿಕ್ಯೂಷನ್ ಪೆಟಿಷನ್ ಅಂತ ಹಾಕಿ ಓನರ್ನ ಚರ ಮತ್ತು ಸ್ಥಿರ ಆಸ್ತಿಗಳನ್ನ, ಅಂದ್ರೆ ಬ್ಯಾಂಕ್ ಅಕೌಂಟ್ಸ್, ಮನೆ, ಜಮೀನು, ಇವನ್ನೆಲ್ಲ ಜಪ್ತಿ, attachment and sale of assets ಮಾಡಿಸಿ ಅದರಿಂದ ಬಂದ ಹಣದಲ್ಲಿ ಪರಿಹಾರ ವಸೂಲಿ ಮಾಡ್ಕೊಳ್ಳೋ ಹಕ್ಕನ್ನ ಹೊಂದಿರ್ತಾರೆ.
ಓ, ಇದು ತುಂಬಾ ಗಂಭೀರವಾದ ಪರಿಣಾಮ.
ಹೌದು, ಇದು ವಾಹನ ಮಾಲೀಕರಿಗೆ ದೊಡ್ಡ ಆರ್ಥಿಕ ಸಂಕಷ್ಟ ತರಬಹುದು.
ಪರಿಹಾರ ಪಡೆಯೋಕೆ ಬೇರೆ ಏನಾದ್ರೂ ಸುಲಭ ದಾರಿ ಇದೆಯಾ? ಈಗ ನಿರ್ಲಕ್ಷ್ಯ ಸಾಬೀತು ಮಾಡೋದು ಕಷ್ಟ ಆದ್ರೆ ಏನ್ ಮಾಡೋದು?
ಹೌದು, ಮೋಟಾರ್ ವಾಹನ ಕಾಯ್ದೆಯಲ್ಲಿ ಎರಡು ಬೇರೆ ಸ್ವಲ್ಪ ಸರಳವಾದ ಪರಿಹಾರ ಮಾರ್ಗಗಳು ಇವೆ. ಅಲ್ಲಿ ನಿರ್ಲಕ್ಷ್ಯವನ್ನ, ಅಂದ್ರೆ ಫಾಲ್ಟ್ ಅಥವಾ ನೆಗ್ಲಿಜೆನ್ಸ್ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ.
ಅವ್ಯಾವವು?
ಒಂದು ನೋ ಫಾಲ್ಟ್ ಲಯಬಿಲಿಟಿ. ಇದು ಸೆಕ್ಷನ್ 140 ಅಡಿಯಲ್ಲಿ ಬರುತ್ತೆ. ಇದರ ಪ್ರಕಾರ ಅಪಘಾತಕ್ಕೆ ಯಾರದೇ ತಪ್ಪಿರ್ಲಿ, ಸತ್ರೆ 50,000 ರೂಪಾಯಿ, ಪರ್ಮನೆಂಟ್ ಡಿಸೇಬಿಲಿಟಿ ಆದರೆ 25,000 ರೂಪಾಯಿ. ಹೀಗೆ ಒಂದು ಫಿಕ್ಸ್ಡ್ ಇಂಟರಿಮ್ ಕಾಂಪನ್ಸೇಷನ್ ಸಿಗುತ್ತೆ. ಇದರ ಉದ್ದೇಶ ಬೇಗ ಒಂದು ಮಿನಿಮಮ್ ಹಣಕಾಸು ಸಹಾಯ ಒದಗಿಸೋದು.
ಓಕೆ, ಇನ್ನೊಂದು?
ಇನ್ನೊಂದು structured formula basis. ಇದು ಸೆಕ್ಷನ್ 163A. ಈ ಸೆಕ್ಷನ್ ಕೆಳಗೆ ಅರ್ಜಿದಾರರ ವಯಸ್ಸು ಮತ್ತೆ ಆದಾಯದ ಆಧಾರದ ಮೇಲೆ ಆಕ್ಟ್ನಲ್ಲೇ ಕೊಟ್ಟಿರೋ ಒಂದು ಫಾರ್ಮುಲಾ ಪ್ರಕಾರ ಪರಿಹಾರವನ್ನ ಲೆಕ್ಕ ಹಾಕ್ತಾರೆ. ಇಲ್ಲೂ ಅಷ್ಟೇ, ಪ್ರತಿವಾದಿಯ ನೆಗ್ಲಿಜೆನ್ಸ್ ಪ್ರೂವ್ ಮಾಡೋ ಅಗತ್ಯ ಇಲ್ಲ. ಆದರೆ ಈ ಸೆಕ್ಷನ್ ಕೆಳಗೆ ಕ್ಲೇಮ್ ಮಾಡೋಕೆ ಅರ್ಜಿದಾರರ ವಾರ್ಷಿಕ ಆದಾಯ ಒಂದು ಲಿಮಿಟ್ ಒಳಗಿರಬೇಕು. ಆ limit time to time change ಆಗುತ್ತೆ.
ಈ ಎರಡೂ ಆಪ್ಷನ್ಗಳ, ಸೆಕ್ಷನ್ 140 ಮತ್ತು 163A ಅನುಕೂಲ ಏನು?
ಮುಖ್ಯ ಅನುಕೂಲ ಅಂದ್ರೆ ಸ್ಪೀಡ್ ಮತ್ತೆ ಸಿಂಪ್ಲಿಸಿಟಿ. ಆದರೆ ಇದರ ಕೆಳಗೆ ಸಿಗೋ ಪರಿಹಾರ ಸಾಮಾನ್ಯವಾಗಿ ಸೆಕ್ಷನ್ 166 ಕೆಳಗೆ ನೆಗ್ಲಿಜೆನ್ಸ್ ಪ್ರೂವ್ ಮಾಡಿ ಪಡೆಯೋದು ಸಿಗೋ ಪರಿಹಾರಕ್ಕಿಂತ ಕಡಿಮೆ ಇರುತ್ತೆ.
ಇನ್ನೊಂದು ವಿಷಯ, ಒಬ್ರು ಸೆಕ್ಷನ್ 163A ಕೆಳಗೆ ಪರಿಹಾರ ತಗೊಂಡ್ರೆ ಆಮೇಲೆ ಮತ್ತೆ ಸೆಕ್ಷನ್ 166 ಕೆಳಗೆ ಜಾಸ್ತಿ ಪರಿಹಾರಕ್ಕೆ ಅರ್ಜಿ ಹಾಕೋಕ್ ಬರೋದಿಲ್ಲ. ಯಾವುದಾದ್ರೂ ಒಂದೇ.
ಸರಿ. So what does this all mean? ಈ ಇಡೀ ಪ್ರಕ್ರಿಯೆಯ ಸಾರಾಂಶವೇನು? ಅರ್ಜಿದಾರರು ಮತ್ತು ಪ್ರತಿವಾದಿಗಳು ಇದರಿಂದ ಕಲಿಬೇಕಾದ ಪಾಠಗಳೇನು?
ಇದರ ಒಟ್ಟು ಅರ್ಥ ಏನು ಅಂದ್ರೆ, MACT claim ಪ್ರಕ್ರಿಯೆ ಅನ್ನೋದು ಒಂದು ಕಾಂಪ್ಲೆಕ್ಸ್ ಆದ ಕಾನೂನು ಯುದ್ಧ ಇದ್ದ ಹಾಗೆ. ಇದರಲ್ಲಿ ಎರಡೂ ಕಡೆಯವರು, ಅರ್ಜಿದಾರರು ಮತ್ತೆ ಪ್ರತಿವಾದಿಗಳು, ಪ್ರತಿಯೊಂದು ಹಂತದಲ್ಲೂ ಬಹಳ ಹುಷಾರಾಗಿರಬೇಕು. ಸಿಸ್ಟಮ್ಯಾಟಿಕ್ ಆಗಿ ಕೆಲಸ ಮಾಡಬೇಕು.
ಅರ್ಜಿದಾರರಿಗೆ ಏನು ಪಾಠ?
ಅರ್ಜಿದಾರರು ಕಲಿಬೇಕಿರೋದು, ಆಕ್ಸಿಡೆಂಟ್ ಆದ ಕ್ಷಣದಿಂದಲೇ ಎಲ್ಲ ಡಾಕ್ಯುಮೆಂಟ್ಸ್, ವಿಶೇಷವಾಗಿ ಮೆಡಿಕಲ್ ರೆಕಾರ್ಡ್ಸ್, ಖರ್ಚಿನ ಬಿಲ್ಸ್, ಆದಾಯದ ಪ್ರೂಫ್ ಎಲ್ಲವನ್ನೂ ನೀಟಾಗಿ ಜೋಪಾನ ಮಾಡಬೇಕು. ಕ್ಲೇಮ್ ಅರ್ಜಿಯನ್ನ ಲೇಟ್ ಮಾಡದೆ ಫೈಲ್ ಮಾಡಬೇಕು. ತಮ್ಮ ವಾದವನ್ನ, ಅಂದ್ರೆ ನೆಗ್ಲಿಜೆನ್ಸ್ ಮತ್ತೆ ನಷ್ಟ ಸಪೋರ್ಟ್ ಮಾಡೋಕೆ ಬೇಕಾದ ಎಲ್ಲಾ ಸಾಕ್ಷಿಗಳನ್ನು ಶ್ರದ್ಧೆಯಿಂದ ಕಲೆಕ್ಟ್ ಮಾಡಿ ಒಳ್ಳೆ ವಕೀಲರ ಸಹಾಯದಿಂದ ಟ್ರಿಬ್ಯುನಲ್ ಮುಂದೆ ಇಡಬೇಕು.
ಪ್ರತಿವಾದಿಗಳಿಗೆ, ಮುಖ್ಯವಾಗಿ ಓನರ್ಸ್ಗೆ?
ಪ್ರತಿವಾದಿಗಳು, ಮುಖ್ಯವಾಗಿ ಗಾಡಿ ಓನರ್ಸ್, ತಮ್ಮ ಗಾಡಿಗೆ ಸಂಬಂಧಪಟ್ಟ ಎಲ್ಲಾ ಡಾಕ್ಯುಮೆಂಟ್ಸ್, ಡ್ರೈವಿಂಗ್ ಲೈಸೆನ್ಸ್ ತಮ್ಮದು ಅಥವಾ ಡ್ರೈವರ್ದು, insurance policy, RC book, fitness certificate commercial vehicle ಆದರೆ, ಎಲ್ಲವೂ ಯಾವಾಗಲೂ ವ್ಯಾಲಿಡ್ ಆಗಿದೆಯಾ, ಅಪ್ ಟು ಡೇಟ್ ಆಗಿದೆಯಾ ಅಂತ ನೋಡ್ಕೋಬೇಕು. ಇದು ತುಂಬಾ ತುಂಬಾ ಮುಖ್ಯ. ಅಪಘಾತ ಆದ್ರೆ ತಕ್ಷಣ ಇನ್ಶೂರೆನ್ಸ್ ಕಂಪನಿಗೆ ತಿಳಿಸಿ, ಅವರ ಇನ್ವೆಸ್ಟಿಗೇಷನ್ಗೆ, ಲೀಗಲ್ ಟೀಮ್ಗೆ ಪೂರ್ತಿ ಕೋಆಪರೇಟ್ ಮಾಡಬೇಕು. ಟ್ರಿಬ್ಯುನಲ್ ನೋಟಿಸ್ಗಳನ್ನು ಯಾವತ್ತೂ ನೆಗ್ಲೆಕ್ಟ್ ಮಾಡಬಾರ್ದು. ತಮ್ಮ ವಾದವನ್ನ ಸರಿಯಾದ ಟೈಮ್ನಲ್ಲಿ ಸರಿಯಾದ ಸಾಕ್ಷಿಗಳ ಜೊತೆಗೆ ಮಂಡಿಸಬೇಕು.
ಹಾಗಾದ್ರೆ ಇವತ್ತು ನಾವು ಮೋಟಾರ್ ವಾಹನ ಅಪಘಾತ ಕ್ಲೇಮ್ ಪ್ರಕ್ರಿಯೆಯ ಬಹುತೇಕ ಎಲ್ಲಾ ಮುಖ್ಯ ಹಂತಗಳನ್ನ ನೋಡಿದ್ದೇವೆ. ಅಪಘಾತದ ನಂತರದ ತಕ್ಷಣದ ಕ್ರಮಗಳು, MACTಯಲ್ಲಿ ಅರ್ಜಿ ಹಾಕೋದು, ಸಾಕ್ಷಿಗಳು, ವಿಚಾರಣೆಯ ಕಾಂಪ್ಲೆಕ್ಸಿಟಿಗಳು, ತಜ್ಞರ ಪಾತ್ರ, ಕೊನೆಗೆ ತೀರ್ಪು, ಪರಿಹಾರದ ಲೆಕ್ಕಾಚಾರ, ಪರ್ಯಾಯ ಮಾರ್ಗಗಳು, ಹೀಗೆ. ಅರ್ಜಿದಾರರ ಮುಖ್ಯ ಗುರಿ ಪ್ರತಿವಾದಿಯ ನಿರ್ಲಕ್ಷ್ಯವನ್ನ ಸಾಬೀತು ಮಾಡಿ ತಮಗಾದ ನಷ್ಟಕ್ಕೆ ನ್ಯಾಯವಾದ ಮ್ಯಾಕ್ಸಿಮಮ್ ಪರಿಹಾರ ಪಡೆಯೋದು. ಅದೇ ಪ್ರತಿವಾದಿಗಳ ಗುರಿ ನಿರ್ಲಕ್ಷ್ಯವನ್ನ ಅಲ್ಲಗಳೆಯೋದು, ಪರಿಹಾರದ ಮೊತ್ತವನ್ನ ಕಡಿಮೆ ಮಾಡೋದು ಅಥವಾ ಇನ್ಶೂರೆನ್ಸ್ ಡಿಫೆನ್ಸ್ಗಳನ್ನ ಬಳಸ್ಕೊಳ್ಳೋದು.
ಹೌದು. This raises an important question. ಈ ಇಡೀ ಸಿಸ್ಟಮ್ ಇದೆಯಲ್ಲ, ಅಂದ್ರೆ ಟ್ರಿಬ್ಯುನಲ್ಗಳ ರಚನೆ, ಕಾನೂನು ಪ್ರಕ್ರಿಯೆಯ ಕಾಂಪ್ಲೆಕ್ಸಿಟಿ ಮತ್ತೆ ಈ ಇನ್ಶೂರೆನ್ಸ್ ಮೇಲಿನ ಅವಲಂಬನೆ, ಇದೆಲ್ಲ ನೋಡಿದಾಗ ಒಂದು ಮೂಲಭೂತ ಪ್ರಶ್ನೆ ಬರುತ್ತೆ ಮನಸ್ಸಿಗೆ.
ಏನು?
ರಸ್ತೆ ಸುರಕ್ಷತೆಯನ್ನ ಖಾತ್ರಿ ಮಾಡೋದ್ರಲ್ಲಿ ಮತ್ತೆ ಅಪಘಾತದ ಸಂತ್ರಸ್ತರಿಗೆ ಒಂದು ಫೇರ್ ಸಪೋರ್ಟ್ ಕೊಡೋದ್ರಲ್ಲಿ ಈ ಸಿಸ್ಟಮ್ ಎಷ್ಟರ ಮಟ್ಟಿಗೆ ಸಕ್ಸೆಸ್ ಆಗಿದೆ? ಇದು ಬರೀ ಪರಿಹಾರ ಕೊಡೋ ಒಂದು ಮೆಕ್ಯಾನಿಸಮ್ ಮಾತ್ರನಾ, ಅಥವಾ ರಸ್ತೆ ಸುರಕ್ಷತೆ ಬಗ್ಗೆ ಪರ್ಸನಲ್ ಮತ್ತೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯನ್ನು ಹೆಚ್ಚು ಮಾಡೋ ಒಂದು ಟೂಲ್ ಕೂಡ ಆಗಿದೆಯಾ?
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ವ್ಯವಸ್ಥೆಯ ದೊಡ್ಡ ಚಿತ್ರಣ.
ಅದಕ್ಕಿಂತಲೂ ಹೆಚ್ಚು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರೆ, ಈ ಪ್ರಕ್ರಿಯೆಯ ಕಷ್ಟಗಳು, ಟೈಮ್, ರಿಸಲ್ಟ್ನ ಅನಿಶ್ಚಿತತೆ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಅಪಘಾತ ಆಗೋಕ್ಕಿಂತ ಮುಂಚೆ ಒಬ್ಬ ವ್ಯಕ್ತಿ ತಮ್ಮನ್ನ ಮತ್ತೆ ತಮ್ಮ ಫ್ಯಾಮಿಲಿಯನ್ನ ಫೈನಾನ್ಷಿಯಲ್ ಆಗಿ, ಲೀಗಲ್ ಆಗಿ ಬೆಟರ್ ಆಗಿ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ ತಗೋಬೋದಾದ ಅತ್ಯಂತ ಮುಖ್ಯವಾದ ಒಂದು ಪ್ರೊಯಾಕ್ಟಿವ್ ಸ್ಟೆಪ್ ಯಾವುದು?
ಯಾವ್ದಿರ್ಬೋದು?
ಬಹುಶಃ ನಾವೆಲ್ಲ ಕೇವಲ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ಗೆ ಸೀಮಿತ ಆಗದೆ ನಮ್ಮ ಸ್ವಂತ ಇನ್ಶೂರೆನ್ಸ್ ಪಾಲಿಸಿಯನ್ನ, ಅಂದ್ರೆ ಓನ್ ಡ್ಯಾಮೇಜ್ ಅಥವಾ ಕಾಂಪ್ರಿಹೆನ್ಸಿವ್ ಪಾಲಿಸಿ, ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು. ಮತ್ತೆ ಅದರಲ್ಲಿರೋ ವಿಮೆ ಇಲ್ಲದ ಅಥವಾ ಕಡಿಮೆ ವಿಮೆ ಹೊಂದಿರೋ ಡ್ರೈವರ್ಗಳಿಂದ ರಕ್ಷಣೆ ಅಂತ ಇರುತ್ತಲ್ಲ, uninsured, under insured motorist, UM, UIM coverage, ಆ ಥರದ ಆಡ್ ಆನ್ ಕವರ್ಗಳ ಮಹತ್ವವನ್ನ ತಿಳ್ಕೊಂಡು ಬೇಕಿದ್ರೆ ಅದನ್ನ ತಗೊಳ್ಳೋದು ಇರ್ಬೋದೇ.
ಅಂದ್ರೆ?
ಅಂದ್ರೆ ಒಂದು ವೇಳೆ ನಮಗೆ ಗುದ್ದಿದ್ದು ವ್ಯಕ್ತಿಗೆ ಸರಿಯಾದ ಇನ್ಶೂರೆನ್ಸ್ ಇಲ್ಲ ಅಂದ್ರೂ ನಮ್ಮ ಸ್ವಂತ ಪಾಲಿಸಿಯೇ ನಮಗೆ ಸ್ವಲ್ಪ ರಕ್ಷಣೆ ಕೊಡೋ ಸಾಧ್ಯತೆ.
ಓ, ಇದು ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್.
ಹೌದು, ಇದು ಬಹುಶಃ ನಮ್ಮ ಮುಂದಿನ ಆಲೋಚನೆಗೆ ಮತ್ತೆ ಆಕ್ಷನ್ಗೆ ಒಂದು ವಿಷಯ ಇರ್ಬೋದು.